ಸ್ನೇಹಿತರೆ, panchamasali ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಬೆಳಗಾವಿಯ suvarnasowda ದ ಎದುರಿಗೆ ಬಹುದೊಡ್ಡ ಹೈಡ್ರಾಮಾ ನಡೆದದ್ದನ್ನು ನೀವೆಲ್ಲ ಮಾಧ್ಯಮಗಳಲ್ಲಿ ನೋಡಿದಿರಿ. ತಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಿದ್ದಂತಹ ಪ್ರತಿಭಟನಾಕಾರರ ವಿರುದ್ಧ ರಾಜ್ಯದ congress ಸರ್ಕಾರ ಪೊಲೀಸನ್ನ ಮುಂದ್ಬಿಟ್ಟು ಅವರ ಮೇಲೆ laticharge ಮಾಡಿಸಿದ್ದಲ್ಲದೆ ಆ ಪ್ರತಿಭಟನಾಕಾರರಲ್ಲಿ ಸರಿಸುಮಾರು 10ರಿಂದ 12 ಜನಕ್ಕೆ ಕೈಗಳಲ್ಲಿ ಗಾಯಗಳಾಗಿದ್ದಾವೆ, ಕಾಲು ಮುರಿದೋಗಿದ್ದಾವೆ. ಅದಷ್ಟೇ ಅಲ್ಲದೆ panchamasali ಸಮುದಾಯದ ಸ್ವಾಮೀಜಿಯವರನ್ನ ಹಾಗೂ bjp ನಾಯಕರನ್ನ ಸರ್ಕಾರ ಪೊಲೀಸ್ ಇಲಾಖೆಯಿಂದ ಬಂಧನಕ್ಕೂ ಕೂಡ ಒಳಗೆ ಮಾಡಿತ್ತು. ಇದಾದ ನಂತರ ಸರ್ಕಾರದ ವಿರುದ್ಧ ಸಿಡಿದೆದ್ದಂತಹ panchamasali ಹೋರಾಟಗಾರರು ಪದೇ ಪದೇ ವಾಗ್ದಾಳಿಯನ್ನು ನಡೆಸೋದ್ರ ಮೂಲಕ panchamasali ಸಮುದಾಯದ ಸ್ವಾಮೀಜಿಗಳಾಗಿರ್ತಕ್ಕಂಥ ಜಯಮೃತ್ಯುಂಜಯ ಸ್ವಾಮೀಜಿಯವರು ಸರ್ಕಾರಕ್ಕೆ ನೇರ ಸವಾಲನ್ನು ಕೂಡ ಹಾಕಿದ್ದನ್ನು ನಾವು ನೋಡಿದ್ವಿ. ಈ ಒಂದು ಹೋರಾಟ ಈ ನಿನ್ನೆ ಮೊನ್ನೆ ಇರಲ್ಲ, ಸರಿಸುಮಾರು 10-15 ವರ್ಷಗಳಿಂದ panchamasali ಸಮುದಾಯಕ್ಕೆ 2A ಮೀಸಲಾತಿಯನ್ನು ಕೊಡಬೇಕು ಅನ್ನುವ ಉದ್ದೇಶವನ್ನಿಟ್ಕೊಂಡು ಆ ಒಂದು ಮೀಸಲಾತಿಯನ್ನು ಪಡೆಯುವ ಉದ್ದೇಶಕ್ಕೆ panchamasali ಸಮುದಾಯ ಪದೇ ಪದೇ ಹೋರಾಟವನ್ನು ಮಾಡ್ತಾ ಬಂದಿದ್ದನ್ನು ನಾವು ನೋಡ್ತಾನೆ ಇದ್ದೀವಿ. ಕಳೆದ ಅವಧಿಯಲ್ಲಿ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಂತಹ bjp ಸರ್ಕಾರ ಏನು ಯಡಿಯೂರಪ್ಪ ಮತ್ತು basavarajbommayi ಅವರ ನೇತೃತ್ವದ ಸರ್ಕಾರ ಅಸ್ತಿತ್ವದಲ್ಲಿತ್ತು. ಆ ಎರಡೂ ಸಂದರ್ಭದಲ್ಲೂ ಕೂಡ panchamasali ಸಮುದಾಯದ ಹೋರಾಟ ಉಗ್ರ ಮಟ್ಟಕ್ಕೆ ತಲುಪಿತ್ತು. ಈ ಒಬ್ಬ ಸ್ವಾಮೀಜಿ ಕೂಡ ಯಾವ ರೀತಿಯ ಒಂದು ವರ್ತನೆಯನ್ನು ಆ ಸಂದರ್ಭದಲ್ಲಿ ಮಾಡ್ತಿದ್ರು ಅಂದರೆ, ಈ ಸರ್ಕಾರಕ್ಕೆ ಡೆಡ್ಲೈನ್ ಕೊಡೋದು, ಜನವರಿ ಇಷ್ಟನೇ ತಾರೀಕು ಒಳಗೆ ನೀವು ನಮಗೆ ಮೀಸಲಾತಿ ಪ್ರಕಟ ಮಾಡದೆ ಹೋದರೆ ನಮ್ಮ ಸಮುದಾಯದ ಎಲ್ಲ ಶಾಸಕರು ರಾಜೀನಾಮೆಯನ್ನು ಕೊಡ್ತಾರೆ, ಹಾಗೆ ಹೀಗೆ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀನಿ, paadayatre ಮಾಡ್ತೀನಿ, ಹಾಗೆ ಹೀಗೆ ಏನು ಬೇಕೋ ಅದನ್ನೇ ಒತ್ತಡವನ್ನು ಹಾಕ್ತಾಯಿದ್ರು. ಆಗ ರಾಜ್ಯದ ಒಂದು ಮುಖ್ಯಮಂತ್ರಿಗಳಾಗಿದ್ದಂಥವರು ಇಬ್ಬರು ಕೂಡ ಲಿಂಗಾಯತ ಸಮುದಾಯಕ್ಕೆ ಸೇರಿದವರು. ಕೊನೆಗೆ basavarajbommayi ಒಂದು ಪ್ರಮುಖ ನಿರ್ಧಾರವನ್ನು ತೆಗೆದುಕೊಂಡು 2Aಗೆ ಈ ಒಂದು panchamasali ಸಮುದಾಯವನ್ನು ಸೇರಿಸಬೇಕು ಅನ್ನೋ ಏನು ಬೇಡಿಕೆ ಅವ್ರದ್ದಿತ್ತು, ಅವರಿಗೆ ಒಂದು ರೀತಿಯ ಸಮಾಧಾನಕರವಾಗಿ ಈ ಒಂದು panchamasali ಸಮುದಾಯಕ್ಕೆ ಬೇರೆ ರೀತಿಯ ಒಂದು ಮೀಸಲಾತಿ ಕೊಡ್ತಕ್ಕಂಥ ಒಂದು ನಿರ್ಧಾರಕ್ಕೆ ಬಂದಿದ್ರು. ಅದಷ್ಟೆಲ್ಲ ಬೆಳವಣಿಗೆ ಆದ ನಂತರವೂ ಕೂಡ ಈ panchamasali ಸಮುದಾಯದ ಜಯಮೃತ್ಯುಂಜಯ ಸ್ವಾಮೀಜಿಯವರು ಒಂದು ರೀತಿಯ ಕುತಂತ್ರದ ರಾಜಕಾರಣಕ್ಕೆ ಇಳಿದಿದ್ರು ಅಂದರೆ ತಪ್ಪಾಗೋದಿಲ್ಲ. ಸ್ನೇಹಿತರೆ, ನಾನು ಹೇಳ್ತಕ್ಕಂಥ ಮಾತುಗಳು ಕೆಲವರಿಗೆ ಬೇಜಾರಾದರೂ ಆಗ್ಬೋದು, ನಾನು ಆದರೂ ನೇರವಾಗಿ ಮಾತಾಡ್ತೀನಿ. ಆದರೆ ನಾನು ಸತ್ಯ ಹೇಳ್ತೀನಿ. ದಯವಿಟ್ಟು ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಇಟ್ಟಿಗೆ ಮತ್ತು ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಈ bjp ಸರ್ಕಾರ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದ್ದಂಥ ಸಂದರ್ಭದಲ್ಲಿ panchamasali ಹೋರಾಟ ಯಾವ ರೀತಿ ನಡೀತಾ ಇತ್ತು ಅನ್ನೋದನ್ನು ನೀವು ನೋಡಿದಿರಿ. ಪದೇ ಪದೇ ಸರ್ಕಾರದ ಹಾಗೂ ಮುಖ್ಯಮಂತ್ರಿಗಳ ಮೇಲೆ ಈ ಜಯಮೃತ್ಯುಂಜಯ ಸ್ವಾಮೀಜಿಗಳು ಒಂದು ರೀತಿ ಮಾನಸಿಕ ಒತ್ತಡವನ್ನು ಹಾಕ್ತಿದ್ರು ಅಂದರೆ ತಪ್ಪಾಗೋದಿಲ್ಲ.
Kudalasangama ದಿಂದ ಬೆಂಗಳೂರಿಗೆ paadayatre ಮಾಡಿದರು. ನಾನು ಉಪವಾಸ ಸತ್ಯಾಗ್ರಹನ ಮಾಡ್ತೀನಿ ಅಂದರು. ಅದಷ್ಟೇ ಅಲ್ಲದೆ ಸರ್ಕಾರಕ್ಕೆ ಪದೇ ಪದೇ ಡೆಡ್ಲೈನ್ ಕೊಡ್ತಿದ್ರು. ನೀವು ಇಂಥ ಡೇಟ್ ಒಳಗೆ ನಮಗೆ ಮೀಸಲಾತಿ ಪ್ರಕಟ ಮಾಡದೆ ಹೋದರೆ ನಾವು ಆಗ ಮಾಡ್ತೀವಿ, ಈಗ ಮಾಡ್ತೀವಿ, ನಿಮ್ಮ ಸರ್ಕಾರವನ್ನು ಬೀಳಿಸ್ತೀವಿ. ಕೊನೆಗೂ ಕೂಡ ಇವರು ಒತ್ತಡಕ್ಕೆ ಮಣಿದಂತಹ basavarajbommayi ಒಂದು ಪ್ರಮುಖ ನಿರ್ಧಾರವನ್ನು ತೆಗೆದುಕೊಂಡ್ರು. ಇವರೆಲ್ಲ ರೀತಿಯ ಒತ್ತಡವನ್ನು ಕೂಡ ಸಮಾಧಾನವಾಗಿ ಗಮನಿಸಿ ಅವರಿಗೆ ಒಂದು ನ್ಯಾಯ ಒದಗಿಸ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದರು. ಇಷ್ಟೆಲ್ಲ ಆದರೂ ಕೂಡ ರಾಜ್ಯದಲ್ಲಿ congress ಸರ್ಕಾರವನ್ನು ಅಸ್ತಿತ್ವಕ್ಕೆ ತರಲೇಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ congress ನಾಯಕರ ಜೊತೆಗೂಡಿ ಜಯಮೃತ್ಯುಂಜಯ ಸ್ವಾಮಿಗಳು ಇಡೀ panchamasali ಸಮುದಾಯದ ಮತಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಕಳೆದ 2023ರ ಚುನಾವಣೆಯಲ್ಲಿ congress ಪರವಾಗಿ ಚಲಾವಣೆ ಆಗೋ ರೀತಿಯನ್ನು ನೋಡಿಕೊಂಡಿದ್ರು. ಯಾವಾಗ ಸ್ವಾಮೀಜಿಯವರು ಈ ಒಂದು panchamasali ಮೀಸಲಾತಿ ಹೋರಾಟದಲ್ಲಿ ರಾಜಕಾರಣವನ್ನು ಬೆರೆಸ್ತಾ ಇದ್ದಾರೆ ಅನ್ನುವ ಸೂಕ್ಷ್ಮ ಸುಳಿವನ್ನು ಅರಿತಂತಹ hariharapeeta ದ ವಚನಾನಂದ ಸ್ವಾಮಿಗಳು ಆ ಒಂದು ಹೋರಾಟದಿಂದ ದೂರ ಸರಿದಿದ್ದನ್ನು ನಾವು ನೋಡಿದ್ವಿ. ಈಗ ಆ ಒಂದು ಸಂದರ್ಭದಲ್ಲಿ ಈ ಇಬ್ಬರು ಸ್ವಾಮೀಜಿಗಳ ನಡುವೆ ಒಂದು ರೀತಿಯ ಭಿನ್ನಮತ ಉಂಟಾಗಿತ್ತು. ಆ ಒಂದು ಸಂದರ್ಭದಲ್ಲಿ panchamasali ಸಮುದಾಯದ ಅನೇಕ ನಾಯಕರು ಈ ವಚನಾನಂದ ಸ್ವಾಮಿಗಳ ವಿರುದ್ಧ ತಿರುಗಿ ಬಿದ್ದಿದ್ದನ್ನು ನಾವು ನೋಡಿದ್ವಿ. ಸ್ನೇಹಿತರೆ, ಒಂದು ಅರ್ಥ ಮಾಡ್ಕೊಳ್ರಿ, ರಾಜ್ಯದ congress ಸರ್ಕಾರ ಆಡಳಿತಕ್ಕೆ ಬಂದು ಸರಿಸುಮಾರು 2 ವರ್ಷಗಳು ಕಳೀತಾ ಇದ್ದಾವೆ. ಈ panchamasali ಸಮುದಾಯದ ಸ್ವಾಮಿಗಳು ಏನು ಅಂದ್ಕೊಂಡಿದ್ರು, ರಾಜ್ಯದಲ್ಲಿ congress ಸರ್ಕಾರ ಅಸ್ತಿತ್ವಕ್ಕೆ ಬಂದ ಕೂಡಲೇ ನಮ್ಮ ಪರವಾಗಿ lakshmihebbalkar ಇರ್ತಾರೆ, vinaykulakrni ಇರ್ತಾರೆ, vijayanandakashyappanar ಇರ್ತಾರೆ, ಇನ್ನೂ ಅನೇಕ congress ನ ನಮ್ಮ ಸಮುದಾಯದ 12ಕ್ಕೂ ಹೆಚ್ಚು ಶಾಸಕರು ಈ ಬಾರಿ ಗೆದ್ದಿದ್ದಾರೆ, ಅವರೆಲ್ಲವೂ ಕೂಡ ಶೀಘ್ರದಲ್ಲಿ ನಮ್ಮ ಸಮುದಾಯಕ್ಕೆ ನ್ಯಾಯ ಒದಗಿಸ್ತಾರೆ ಅನ್ನುವ ಕಲ್ಪನೆಯಲ್ಲಿದ್ದರು. ಆದರೆ ಈಗಾಗಿರ್ತಕ್ಕಂಥ ಪರಿಸ್ಥಿತಿಯೇ ಬೇರೆ. ಈ panchamasali ಸಮುದಾಯದ ರಾಷ್ಟ್ರೀಯ ಅಧ್ಯಕ್ಷ ಹುದ್ದೆಯನ್ನು ಹೊಂದಿರತಕ್ಕಂಥ vijayanandakashyappanar ತಮ್ಮದೇ ಸಮುದಾಯದ ಸ್ವಾಮೀಜಿಯ ವಿರುದ್ಧ ನೇರವಾಗಿ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ಈ ಹೋರಾಟಕ್ಕೆ ನನ್ನ ಬೆಂಬಲ ಇಲ್ಲ ಅನ್ನೋದನ್ನ ಓಪನ್ ಆಗಿ ಹೇಳಿದ್ದಾರೆ. ಆದರೆ ಕಳೆದ ಸಂದರ್ಭದಲ್ಲಿ bjp ಸರ್ಕಾರ ಅಸ್ತಿತ್ವದಲ್ಲಿದ್ದಂತಹ ಒಂದು ಸಮಯದಲ್ಲಿ ಬಿಜೆಪಿಯ panchamasali ನಾಯಕರು ಯಾವ ರೀತಿ ಒತ್ತಡವನ್ನು ತಮ್ಮ ಸರ್ಕಾರದ ಮೇಲೆ ಹಾಕ್ತಿದ್ರು ಅನ್ನೋದನ್ನು ನಾವು ನೋಡಿದ್ವಿ. ಆದರೆ ಈಗಿರ್ತಕ್ಕಂಥ congress ನ panchamasali ಸಮುದಾಯದ ಶಾಸಕರಲ್ಲಿ ಆ ಬದ್ಧತೆ ಖಂಡಿತವಾಗೂ ಕಾಣ್ತಾ ಇಲ್ಲ. ಸ್ವಾಮೀಜಿಗಳು ಹೇಳಿದರು, ಒಂದು ವೇಳೆ ಈ panchamasali ಸಮುದಾಯದ ಶಾಸಕರು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡದೆ ಹೋದರೆ ಮುಂದಿನ ಚುನಾವಣೆಗಳಲ್ಲಿ ನಾವು ಅವರಿಗೆ ಪಾಠ ಕಲಿಸ್ಬೇಕಾಗುತ್ತೆ, panchamasali ಸಮುದಾಯ ಅವರ ವಿರುದ್ಧ ಮತ ಚಲಾಯಿಸುತ್ತೆ ಅನ್ನುವ ಒಂದು ಸವಾಲನ್ನ, ಎಚ್ಚರಿಕೆಯನ್ನ congress ನ ಶಾಸಕರಿಗೆ ಹಾಕಿದರು. ಈ ಸವಾಲನ್ನ ವಿಜಯಾನಂದ ಕಾಶಪ್ಪನವರು ಓಪನ್ ಆಗಿ ಸ್ವೀಕರಿಸಿದರು. ನಮಗೆ ನಮ್ಮ ಕ್ಷೇತ್ರಗಳಲ್ಲಿ ಗೆಲ್ಲೋದು ಗೊತ್ತಿದೆ, ಇವರು ಎಚ್ಚರಿಕೆ ಕೊಡೋಕ್ಕೆ ನಮಗೆ ಯಾರು ಅನ್ನುವ ಒಂದು ಸವಾಲನ್ನು ಹಾಕೋದ್ರ ಮೂಲಕ ತಮ್ಮ ಸಮುದಾಯದ ಸ್ವಾಮೀಜಿಯವರ ವಿರುದ್ಧ ತಿರುಗಿ ಬಿದ್ದರು.
ಕಳೆದ ಒಂದು ವಿಧಾನಸಭಾ ಚುನಾವಣೆಯ ಆದ ನಂತರ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಬಂದಂತಹ ಬಿಜೆಪಿಯ ಒಂದು ಸರ್ಕಾರದ ಅಧಿಕಾರದ ಸಂದರ್ಭದಲ್ಲಿ ಬಿಜೆಪಿಯ ಅನೇಕ ಶಾಸಕರೇ ತಮ್ಮದೇ ಸರ್ಕಾರದ ವಿರುದ್ಧ panchamasali ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ತಿರುಗಿ ಬಿದ್ದಿದ್ರು. ಅದರಲ್ಲೂ ಕೂಡ basavanagouda patilyatnal ಪದೇ ಪದೇ basavarajbommayi ಹಾಗೂ ಯಡಿಯೂರಪ್ಪನವರ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಇದ್ರು. ಆದರೆ ಈಗ congressನಲ್ಲಿ 12ಕ್ಕೂ ಹೆಚ್ಚು panchamasali ಸಮುದಾಯದ ಒಂದು ಶಾಸಕರು ಗೆದ್ದಿದ್ರು ಕೂಡ ಯಾವ ಶಾಸಕರು ಕೂಡ ತಮ್ಮ ಸಮುದಾಯಕ್ಕೆ ಒಂದು ಮೀಸಲಾತಿಯನ್ನು ಒದಗಿಸೋ ನಿಟ್ಟಿನಲ್ಲಿ ಪ್ರಯತ್ನವನ್ನಂತೂ ಮಾಡ್ತಾ ಇಲ್ಲ. ಈ ಜಯಮೃತ್ಯುಂಜಯ ಸ್ವಾಮೀಜಿಗಳು ಕಳೆದ ಒಂದು ಅವಧಿಯಲ್ಲಿ basavarajbommayi ಮತ್ತು ಯಡಿಯೂರಪ್ಪನವ್ರಿಗೆ ಪದೇ ಪದೇ ಬ್ಲ್ಯಾಕ್ ಮೇಲ್ ಮಾಡ್ತಿದ್ರು. ತಮ್ಮ ಸಮುದಾಯವನ್ನು ಮುಂದಿಟ್ಕೊಂಡು ನಾವು ರಾಜ್ಯ ಸರ್ಕಾರವನ್ನು ಪತನಗೊಳಿಸ್ತೀವಿ, ಆ ಮೂಲಕ congress ಸರ್ಕಾರವನ್ನು ತಂದು ಹಿಂಬಾಗ್ಲಿಂದ ಹೇಳಿಕೆ, ಈ ರೀತಿಯ ಹೇಳಿಕೆಗಳು ಕೊಡ್ತಿದ್ರು. ಎಲ್ಲೋ ಆಯ್ತು ಸ್ವಾಮಿ ನಿಮ್ಮ ಬದ್ಧತೆ? ಸರ್ಕಾರ ಅಸ್ತಿತ್ವಕ್ಕೆ ಬಂದು 2 ವರ್ಷ ಆಗಿದೆ, ಈ ಕ್ಷಣವರೆಗೂ ಕೂಡ ಈ congressನವರು ನಿಮಗೆ ಮೀಸಲಾತಿ ಕೊಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿಲ್ಲ. ಹೋಗ್ಲಿ ಅಟ್ಲೀಸ್ಟ್ ನಿಮ್ಮನ್ನು ಕರೆದು ಮಾತುಕತೆ ಆಡ್ತಕ್ಕಂಥ ಒಂದು ಸೌಜನ್ಯವನ್ನು ಕೂಡ siddaramaiah ನವರು ಮಾಡ್ತಿಲ್ಲ. basavarajbommayi ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಇದೇ ವಿಜಯಾನಂದ ಕಾಶಪ್ಪನವರು ಎಷ್ಟೆಲ್ಲ ಮಾತಾಡ್ತಿದ್ರು, ಅದು ಇಡೀ ರಾಜ್ಯ ನೋಡಿದೆ. ಆದರೆ ವಿಜಯಾನಂದ ಕಾಶಪ್ಪನವರು ಮೊನ್ನೆ ಒಂದು ಮಾತು ಹೇಳ್ತಾರೆ, ಈ ಮೀಸಲಾತಿಯನ್ನು ಕೊಡೋದು ಅಷ್ಟು ಸುಲಭ ಅಲ್ಲ, hindulidavargagalaaayoga ದ ಸಂಪೂರ್ಣ ವರದಿ ಬಂದ ನಂತರ ಮುಖ್ಯಮಂತ್ರಿಗಳು ಅದ್ರ ಕುರಿತು ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅನ್ನುವ ಒಂದು ಸ್ಫೋಟಕ ಮಾಹಿತಿಯನ್ನು ಈ ವಿಜಯಾನಂದ ಕಾಶಪ್ಪನವರು ಹೇಳಿದರು. ಆದರೆ ಹಿಂದೆ ಒತ್ತಡ ಆಗ್ತಂತಹ ಸಂದರ್ಭದಲ್ಲಿ ವಿಜಯಾನಂದ ಕಾಶಪ್ಪನವರಿಗೆ ಈ ಮೀಸಲಾತಿ ಕೊಡೋದು ಅಷ್ಟು ಸುಲಭ ಇಲ್ಲ ಅನ್ನೋದು ಗೊತ್ತಿರಲಿಲ್ವಾ? ಅವ್ರ ಉದ್ದೇಶ ಪಂಚಮಸಾಲಿಗಳಿಗೆ 2A ಮೀಸಲಾತಿ ಕೊಡಿಸ್ಬೇಕು ಅನ್ನೋದಕ್ಕಿಂತ ಮುಖ್ಯವಾಗಿ ರಾಜ್ಯದಲ್ಲಿರ್ತಕ್ಕಂಥ bjp ಸರ್ಕಾರವನ್ನು ತೆಗೆದು congress ಸರ್ಕಾರವನ್ನು ತರಬೇಕು ಅನ್ನುವ ಭಾವನೆಯನ್ನು ಇಟ್ಕೊಂಡೇ bjp ಸರ್ಕಾರದ ಮೇಲೆ panchamasali ಸಮುದಾಯದ ಸರಿಸುಮಾರು 70 ಲಕ್ಷ ಮತಗಳನ್ನು ಮುಂದಿಟ್ಕೊಂಡು ಈ ಸ್ವಾಮೀಜಿಗಳು ಸೇರಿದಂತೆ congressನಲ್ಲಿರ್ತಕ್ಕಂಥ lakshmihebbalkar, vijayanandakashyappanar, vinaykulakrni ಈ ರೀತಿಯ ನಾಯಕರು ಸರ್ಕಾರದ ವಿರುದ್ಧ ಒಂದು ಷಡ್ಯಂತ್ರವನ್ನು ಆ ಸಂದರ್ಭದಲ್ಲಿ ಮಾಡಿದರು. ಈಗ congressನ ಸರ್ಕಾರವಿದೆ, panchamasali ಸಮುದಾಯಕ್ಕೆ ಸೇರಿದ ಪ್ರಭಾವಿ ಮಂತ್ರಿಗಳು ಕೂಡ ಸರ್ಕಾರದ ಅಸ್ತಿತ್ವ ಭಾಗವಾಗಿದ್ದಾರೆ. ಇವರೆಲ್ಲರೂ ಕೂಡ ಈ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ಹಾಕೋದ್ರಲ್ಲಿ ವಿಫಲರಾಗಿದ್ದಾರೆ. ಹಾಗಂತ ಏನು ಸ್ವಾಮೀಜಿಗಳು ನಿನ್ನೆ ಎಚ್ಚರಿಕೆ ಕೊಟ್ರಲ್ಲ, ನಿಮಗೆ ಮೀಸಲಾತಿ ಕೊಡೋಕ್ಕಾಗುತ್ತಾ ಇಲ್ವೋ ಹೇಳ್ರಿ, ಕೊಡೋಕ್ಕಾಗಲ್ಲ ಅಂದರೆ 2028ಕ್ಕೆ ನಾವು ನಮ್ಮದೇ ಆದಂಥ ಸರ್ಕಾರವನ್ನು ತೆಗೆದುಕೊಂಡು ಬಂದು ಆ ಮೂಲಕ ನಾವು ಮೀಸಲಾತಿಯನ್ನು ಪಡಿತೀವಿ. ಸ್ವಾಮೀಜಿಗಳೇ, ಒಂದು ವಿಚಾರವನ್ನು ಅರ್ಥ ಮಾಡಿಕೊಳ್ಳ್ರಿ. ನಿಮ್ಮ ಹೆದರಿಕೆ ಬೆದರಿಕೆ ಹಾಕಿದ ತಕ್ಷಣ ಹೆದರೋಕೆ ಇವ್ರು ಇಲ್ಲೇನು basavarajbommayi ಅಥವಾ ಯಡಿಯೂರಪ್ಪ ಅಲ್ಲ ಮುಖ್ಯಮಂತ್ರಿ ಆಗಿರೋದು, siddaramaiah ನವರು. ನಿಮ್ಮ ಈ ಗೊಡ್ಡು ಬೆದರಿಕೆಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ಜಗ್ತಕ್ಕಂಥ ಮನುಷ್ಯನೇ ಅಲ್ಲ siddaramaiah.
ನೀವು ಕುತಂತ್ರವನ್ನು ಮಾಡಿ ನಿಮ್ಮದೇ ಸಮುದಾಯದ ಮತವನ್ನು ನೇರವಾಗಿ congress ಗೆ ಹೋಗುವಂತೆ ಒಂದು ಒತ್ತಡವನ್ನು ಹಾಕಿ ರಾಜ್ಯದಲ್ಲಿ congress ಸರ್ಕಾರವನ್ನು ನೀವೇ ತಂದಿದ್ದೀರಿ. ಈಗ ನಿಮ್ಮ ಬೇಡಿಕೆಗಳಿಗೆ ಇದೇ congress ಸರ್ಕಾರ ಕ್ಯಾರೆ ಅಂತ ಇಲ್ಲ. ಅಷ್ಟೇ ಅಲ್ಲದೆ ನಿಮ್ಮದೇ ಸಮುದಾಯದ ಶಾಸಕರು ಮತ್ತು ಮಂತ್ರಿಗಳು ನಿಮ್ಮ ಮಾತನ್ನ ಕೇಳ್ತಾ ಇಲ್ಲ. ನಿಮ್ಮ ಉದ್ದೇಶ ಅಲ್ಲ, ನಿಜವಾಗ್ಲೂ ಕೂಡ ಕಳೆದ ಒಂದು ಸಮಯದಲ್ಲಿ ಇದ್ದಿದ್ದು ನಿಮ್ಮದು ದುರುದ್ದೇಶ. ರಾಜ್ಯದಲ್ಲಿ BJPಯನ್ನು ಅಧಿಕಾರದಿಂದ ದೂರ ಇಡಬೇಕು ಅನ್ನುವ ಒಂದೇ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಮೀಸಲಾತಿ ಹೋರಾಟವನ್ನು ಒಂದು ಮುಂದಿಟ್ಕೊಂಡು ರಾಜ್ಯದ congress ಅನ್ನು ಅಸ್ತಿತ್ವಕ್ಕೆ ಸರ್ಕಾರವನ್ನು ಅಸ್ತಿತ್ವಕ್ಕೆ ತರೋದ್ರಲ್ಲಿ ನಿಮ್ಮ ಪಾತ್ರ ಬಹುದೊಡ್ಡದಿದೆ. ಈ ಒಂದು ಪಾಪದ ಪ್ರತಿಫಲವನ್ನು ಇವತ್ತು ನೀವು ಉಣ್ತಾ ಇದ್ದೀರಾ. ಇದಿಷ್ಟೇ ಅಲ್ಲ ಸ್ವಾಮೀಜಿಗಳೇ, ಮುಂದೆ ನಿಮಗೆ ಇನ್ನೂ ದೊಡ್ಡ ಒಂದು ಸವಾಲು ಈ ಸರ್ಕಾರದಿಂದ ಎದುರಾಗೋದ್ರಲ್ಲಿ ಸಂಶಯ ಇಲ್ಲ. ಈಗಾಗಲೇ ನಿಮ್ಮದೇ ಸಮುದಾಯದ ನೀವೇ ಮಾಡಿದ್ದಂತಹ ರಾಷ್ಟ್ರೀಯ ಅಧ್ಯಕ್ಷರು ನಿಮ್ಮ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಿಮಗೆ ಇದಕ್ಕಿಂತ ಅವಮಾನ ಬೇಕಾ ಸ್ನೇಹಿತರೆ? ನಾನು ಹೆಚ್ಚಿಗೆ ಮಾತಾಡಿದರೆ ತಪ್ಪಾಗುತ್ತೆ. ನಾನು ಈ ವಿಚಾರದಲ್ಲಿ ಮಾತಾಡಿರೋದ್ರೆ ಏನಾದರೂ ನಿಮಗೆ ತಪ್ಪು ಅನ್ಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ರಾಜ್ಯದ panchamasali ಸಮುದಾಯದ ಬಗ್ಗೆ ನನಗೆ ವೈಯಕ್ತಿಕವಾಗಿ ಇದು ಅತ್ಯಂತ ಗೌರವವಿದೆ. ಆದರೆ ಸ್ವಾಮೀಜಿಗಳು ಈ ಒಂದು ವಿಚಾರದಲ್ಲಿ ರಾಜಕಾರಣವನ್ನು ಬೆರೆಸ್ತಿರೋದ್ರ ಬಗ್ಗೆ ನನಗೆ ನಿಜಕ್ಕೂ ಕೂಡ ಬಹುದೊಡ್ಡ ಒಂದು ಅಸಮಾಧಾನ ಇದೆ. ಈ ಕಾರಣಕ್ಕೆ ನಾನು ಇಷ್ಟೆಲ್ಲ ಮಾತಾಡಿದ್ದೀನಿ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.